ಈ ಮೀನರಾಶಿ ಯಾರಿಗೆಲ್ಲ ಲಗ್ನವಾಗಿದೆ ಮತ್ತು ಈ ಮೀನ ರಾಶಿಯ ಲಗ್ನವಾಗಿ ಯಾರಿಗೆಲ್ಲ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ ಅಂಥವರು ಈ ಬಾರಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ಶ್ರಮಪಟ್ಟು ಓದೋದ್ರಿಂದ, ಸ್ವಪ್ರೇರಣೆಯಿಂದ ನೀವು ತೊಡಗೋದ್ರಿಂದ ಉತ್ತಮ ಫಲಿತಾಂಶಗಳನ್ನು ನೀವು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಯೋಗದಲ್ಲಿರೋ ಅಂಥವ್ರು, ಕ್ರೀಡೆಗಳಲ್ಲಿ ಇರ್ತಕ್ಕಂಥವ್ರು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎಲ್ಲದರಲ್ಲೂ ಕೂಡ ನಿರಂತರವಾದ ಶ್ರಮವನ್ನು ಪಡೋದ್ರಿಂದ ನೀವು ಹೆಚ್ಚಿನ ಲಾಭವನ್ನು ಪಡ್ಕೊಳ್ತೀರ. ಆರೋಗ್ಯದಲ್ಲೂ ಕೂಡ ಉತ್ತಮ ಆರೋಗ್ಯ ಇರುವಂಥದ್ದು. ಆದರೆ ಮದುವೆ ಜೀವನದಲ್ಲಿ ನಾನು ಅಂತಕ್ಕಂತಹ ಅಹಂಕಾರ ಬರೋದ್ರಿಂದ ನೀವು ಹೆಚ್ಚು ಹೆಚ್ಚು ಮನಸ್ತಾಪಗಳಿಗೆ ಗುರಿ ಆಗ್ತೀರ. ಹಾಗಾಗಿ ನಾನು ಅನ್ನೋ ಭಾವನೆಯನ್ನು ಬಿಟ್ಟು ನಾವು ಅನ್ನೋ ಅಂಥ ಮನಸ್ಥಿತಿಯನ್ನು ಹೊಂದಿ ನಿಮ್ಮ ಮದುವೆ ಜೀವನವನ್ನು ಸುಖಕರವಾಗಿ ಇಟ್ಕೊಳ್ಳಿಕ್ಕೆ ಅನುಕೂಲವಾಗುವಂಥದ್ದು. ಮನಸ್ಸಿನ ಆಳದಲ್ಲಿಯೂ ಕೂಡ ನೀವು ಮನಸ್ಸನ್ನು ಯಾವಾಗಲೂ ಕೂಡ ಸತ್ಯ ಮತ್ತು ನ್ಯಾಯ ದೃಷ್ಟಿಯಿಂದ ನಡ್ಕೊಳ್ಳೋದಾದರೆ ಶನಿ ನಿಮಗೆ ಮೇಲೆ ಶುಭ ದೃಷ್ಟಿಯನ್ನು ಕೊಡುವಂತನಾಗ್ತಾನೆ. ಹಾಗಾಗಿ ಹೆಚ್ಚು ನ್ಯಾಯಪರವಾಗಿ ನೀವು ಇರಬೇಕು ಅಂತ ಹೇಳ್ತಾ ಈ ಶನಿಯ ಸಂಚಾರ ಫಲದ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶನಿಯ ಸಂಚಾರದಿಂದ ನಿಮ್ಮೆಲ್ಲರ ಜೀವನದಲ್ಲಿ ಶುಭ ಫಲಗಳು ಸಿಗಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರವನ್ನು ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಲೋಕಾ ಸಮಸ್ತ ಸನ್ಮಂಗಳಾನಿ ಭವಂತು.